ನಮಸ್ಕಾರ. ಮೊದಲನಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ ತುಂಬ thank you. ನಾವಿಲ್ಲಿ ಸೇರಿರೋ ಉದ್ದೇಶ ಎಲ್ರಿಗೂ ಗೊತ್ತಿದೆ. ನಮ್ಮ Sambhavami yuge yuge ಚಿತ್ರ ಇವತ್ತಿಗೆ ರಿಲೀಸ್ ಆಗಿ ಎಂಟೊಂಬತ್ತು ದಿನಗಳ ಕಾಲ ಆಯಿತು. ಸಾಕಷ್ಟು ಜನಗಳು ಸಿನಿಮಾನ ನೋಡಿದ್ದೀರಾ, ಅಪ್ರಿಷಿಯೇಟ್ ಮಾಡಿದ್ದೀರಾ. ಒಳ್ಳೆ ಸಿನಿಮಾ, ನಮ್ಮ ಕನ್ನಡ ನಾಡಿ ನಾಡಿನ ಮಣ್ಣಿನ ಹಳ್ಳಿ ಸೊಗಡಿನ ಸಿನಿಮಾ ಅಂತ ವಿಶ್ ಮಾಡಿದ್ದೀರಾ. ಆದರೆ ಸಾಕಷ್ಟು ಜನ ಇನ್ನೂ ಸಿನಿಮಾ ನೋಡಲಿಲ್ಲ. ನಮ್ಮ ಸಿನಿಮಾ ಮಾತ್ರ ಅಲ್ಲ, ಇತ್ತೀಚೆಗೆ ರಿಲೀಸ್ ಆಗ್ತಿರುವಂಥ ಯಾವ ಚಿತ್ರಗಳನ್ನು ಕೂಡ ಕನ್ನಡ ಜನತೆ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡ್ತಾ ಇಲ್ಲ. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಜೆನ್ಯೂನ್ ಆಗಿ ಹೇಳಬೇಕು ಅಂತಿದ್ರೆ ಇಲ್ಲಿ ಸಫರ್ ಆಗ್ತಿರೋದು ಪ್ರೊಡ್ಯೂಸರ್ ಮಾತ್ರ. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಕಷ್ಟಪಟ್ಟು ಸಿನಿಮಾ ಮಾಡಿದ್ರೆ ಯಾರು ಕೋಟ್ಯಾಂತರ ರೂಪಾಯಿ ಅಕೌಂಟಲ್ಲಿ ಇಟ್ಕೊಂಡು ಏ ಬಾಗುರು ಸಿನಿಮಾ ಮಾಡು ಅಂತೇಳಿ ಯಾರು ಮುಂದೆ ಬರೋದಿಲ್ಲ. ಇಲ್ಲಿ ಫೈನಾನ್ಷಿಯರ್ಸಿಂದನೋ ಫ್ರೆಂಡ್ಸ್ಗಳ ಹತ್ರನೋ ಹಣ ಹೊಂದ್ಸ್ ಹೊಂದಿಸ್ಕೊಂಡು ಸಿನಿಮಾನ ಮಾಡ್ತಾರೆ. ಹಾಗಿರ್ಬೇಕಾದ್ರೆ ಒಂದು ಸಿನಿಮಾ ಚೆನ್ನಾಗಿ ಹೋಗಿಲ್ಲ, ಥಿಯೇಟ್ರಿಂದ ಹೊರಗಡೆ ಬಿತ್ತು ಅಂತಾದರೆ ಸಫರ್ ಆಗೋದು ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್. ಒಬ್ಬ ಪ್ರೊಡ್ಯೂಸರ್ ಚೆನ್ನಾಗಿದ್ದರೆ ಒಂದು ಒಂದಷ್ಟು ಸಿನಿಮಾಗಳು ಬರ್ತದೆ, ನಮ್ಮಂಥ ಕಲಾವಿದರುಗಳಿಗೆ ಅವಕಾಶ ಸಿಗ್ತದೆ, ಹೊಸ ಹೊಸ ನಿರ್ದೇಶಕರು ಬರ್ತಾರೆ, ಟೆಕ್ನಿಷಿಯನ್ಸ್ಗಳಿಗೆ ಒಂದಷ್ಟು ಆರು ತಿಂಗಳ ಕಾಲ ಕೆಲಸ ಸಿಗ್ತದೆ, ಮಾಧ್ಯಮ ಮಿತ್ರಗಳಿಗೂ ಅಷ್ಟೇ. ಒಂದು ಸಿನಿಮಾ ಇದ್ರೆ ಎಲ್ರಿಗೂ ಕೆಲಸ ಅಂತ ಹೇಳ್ಬೋದು. ಅದೇ ಅಲ್ಲದೆ ಥಿಯೇಟರ್ಗಳು ಅಷ್ಟೇ, ಸಿನಿಮಾಗಳನ್ನೇ ನಂಬ್ಕೊಂಡಿರ್ತಾರೆ. ಹಾಗಿರುವಾಗ ಕನ್ನಡ ಜನತೆ ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಯಾರಿಗೊಂದು ನೂರೈವತ್ತು ಇನ್ನೂರು ರೂಪಾಯಿ ಹೆಚ್ಚು ಅಂತ ನನ್ನ ಅನಿಸಿಕೆ ಹೆಚ್ಚಾಗ್ಲಿಕ್ಕಿಲ್ಲ. ಹಾಗಿರ್ಬೇಕಾದ್ರೆ ಎಲ್ಲರೂ ಟಿಕೆಟ್ ತಗೊಂಡು ಸಿನಿಮಾ, ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿದ್ರೆ ಒಬ್ಬ ಪ್ರೊಡ್ಯೂಸರ್ ಆದವನು ಸೇಫ್ ಆಗ್ತಾನೆ. ನಾವು ಆರ್ಟಿಸ್ಟ್ಗಳು ಹೇಗೆಂದ್ರೆ ಜೆನ್ಯೂನ್ ಆಗಿ ಹೇಳ್ಬೇಕು, ಆರ್ಟಿಸ್ಟ್ಗಳಾಗ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಮ್ಮ ಪೇಮೆಂಟ್ಗಳು ಕೊಟ್ಟಿರ್ತಾರೆ ಪ್ರೊಡ್ಯೂಸರ್ ಆದವರು ಪಾಪ ಆ ಟೈಮ್ ಟೈಮಿಗೆ ಕೊಟ್ಟಿರ್ತಾರೆ, we will be the safe. But ಪ್ರೊಡ್ಯೂಸರ್ಗೆ ಹೆಂಗೆ ಹಣ ಬರೋದು ಅಂದರೆ ಒಂದು ಸಿನಿಮಾ ಚೆನ್ನಾಗಿ ಹೋಗಿ ಚೆನ್ನಾಗಿ ಹೋಗೋದಂಗೆ ಜನಗಳು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಪ್ರೊಡ್ಯೂಸ್ ಆದ ಪ್ರೊಡ್ಯೂಸರ್ ಆದವ್ರಿಗೆ ಅವ್ರು ಹಾಕಿರೋ ಹಣ ಅವರಿಗೆ ರಿಟರ್ನ್ಸ್ ಆಗಿ ಬರ್ತದೆ. ಸೊ ಎಲ್ಲರೂ ದಯವಿಟ್ಟು ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. Thank you.
ಆ, ಇಲ್ಲಿ ಬಂದಿರೋ ಎಲ್ಲ ಮಾ- ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಂಥ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಅವ್ರಿಗೂ ಫಸ್ಟ್ ಆಫ್ ಆಲ್ ನಾನು ಧನ್ಯವಾದ ಹೇಳಲೇಬೇಕು. ಆ, ಭಜರಂಗಿ Prasanna ಸರ್ ಹೇಳ್ದಂಗೆ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಅವ್ರು ಎಲ್ಲೆಲ್ಲಿ ಆ, ಸಾಲುಗಳು ಮಾಡಿದ್ದಾರೆ, ಎಷ್ಟು ಓಡಾಡಿದ್ದಾರೆ, ಹುಡ್ಕಾಡಿದ್ದಾರೆ ಅಂತ ನನಗೆ ಗೊತ್ತು, ನಾನು ಪರ್ಸ್ನಲ್ ಆಗಿ ನೋಡಿದ್ದೀನಿ. ಹಾಗೆ ಈ ಚಿತ್ರದ ಅವಕಾಶ ಕೊಟ್ಟಂಥ ಡೈರೆಕ್ಟ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಜೊತೆ ಕೆಲಸ ಮಾಡಿದ ಎಲ್ಲ ಆರ್ಟಿಸ್ಟ್ಗಳಿಗೂ ಹಾಗೂ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಧನ್ಯವಾದಗಳು.
ಇಲ್ಲಿ ನಾನು ಪರ್ಸ್ನಲ್ ಆಗಿ ನಾನು ನಮ್ಮ ಸಿನಿಮಾನ ಆಡಿಯನ್ಸ್ ಜೊತೆ ತುಂಬ ಸಲ ನೋಡ್ಬಿಟ್ಟಿದ್ದೀನಿ. ಸೊ ಸಿನಿಮಾ ನೋಡಿಕೊಂಡು ಪ್ರತಿಯೊಬ್ಬರು ಹೊರಗಡೆ ಬರಬೇಕಾದ್ರೆ ಎಲ್ಲರೂ ಒಂದೊಂದು ಸೀನ್ಗಳ ಬಗ್ಗೆ ಮಾತಾಡ್ತಾ ಇದ್ರು. ಒಬ್ಬರು ತಾಯಿ ಎಮೋಷನ್ ಬಗ್ಗೆ ಹೇಳಿದ್ರೆ, ಒಬ್ಬರು ಫೈಟ್ ಬಗ್ಗೆ ಮಾತಾಡಿದ್ರೆ, ಒಬ್ಬರು ಸಾಂಗ್ ಬಗ್ಗೆ ಮಾತಾಡಿದ್ರೆ, ಹೀಗೆ ಒಂದೊಂದು ಸೀನ್ಗಳು ಒಬ್ಬೊಬ್ರು ಕನೆಕ್ಟ್ ಆಗಿದೆ. ಅಂದರೆ ಒಂದು ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋಂಥ ಸಿನಿಮಾ, ಎಲ್ರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ. ಸೊ ಅವರು ಒಂದು ಸೀನ್ ಬಗ್ಗೆ ಬಂದು ಹೊರಗಡೆ ಮಾತಾಡ್ತಾರೆ ಅಂದ್ರೆ ಅಷ್ಟು ಸಿನಿಮಾ ಅವ್ರಿಗೆ ಕನೆಕ್ಟ್ ಆಗಿದೆ ಅಂತ ಅದು ಅರ್ಥ. ಸೊ ಹಾಗಾಗಿ ಮತ್ತೆ ನಾವು ಪ್ರಮೋಷನ್ ಹಂಗೇನೆ ತುಂಬಾ ಚೆನ್ನಾಗಿ ಮಾಡಿದೀವಿ. ಇಲ್ಲಿ ಒಂದಷ್ಟು ಕಡೆ ಹೋದಾಗೆಲ್ಲ ಎಲ್ಲ ಹೇಳಿದ್ರು, ಈ ತರ ನಿಮ್ದು ಸಿನಿಮಾ ಚೆನ್ನಾಗಿ ಬಂದಿದೆ, ಬಟ್ ಪ್ರಮೋಷನ್ ರೀಚ್ ಆಗಿಲ್ಲ, ಗೊತ್ತಾಗಿಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಮ ಸಿನಿಮಾ ಬಂದಿದೆ ಅಂತೇಳಿ ಅಂತ ತುಂಬಾ ಜನ ಹೇಳಿದ್ರು. ಏನಂದ್ರೆ ಅದೇ ಇವಾಗ ಚೇತನ್ ಸರ್ ಹೇಳ್ದಂಗೆ ಇವಾಗ ಏನು ಇಂಡಸ್ಟ್ರಿಯಲ್ಲಿ ನಡೀತಾ ಇದೆ ಇಶ್ಯೂಸ್ಗಳು, ಅದರಿಂದಾಗಿ ಎಲ್ಲ ಕಡೆ ಅದೇನೇ ಹೈಲೈಟ್ ಆಗಿ ನಮ್ ನಾವು ಮಾಡ್ತಿರೋ ಪ್ರಮೋಷನ್ ಒಂದ್ ಕಡೆ ಇಲ್ಲಿ ಕಣ್ಣು ಕಾಣ್ದಂಗೆ ಹೋಗ್ತಾ ಇದೆ. ಸೊ ಅದೊಂದು ನಮಗೆ ತುಂಬಾ ದೊಡ್ಡ ಮೈನಸ್ ಆಯ್ತು. ಹಾಗೆ ಚಿತ್ರಮಂದಿರದಲ್ಲಿ ಜನ ಬರ್ತಾ ಇದ್ದಾರೆ. ನಾವು ಫಸ್ಟ್ ಡೇ ಈಗ ಹೊಸ ಹೀರೋ ಆಗಿ ನಾವು ಫ್ರೈಡೇನೆ ಜನ ಹಂಗೆ ಓಡ್ ಬಂದ್ಬಿಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಏನಂದ್ರೆ ಆ, ಅಂದ್ರೆ ಆ ಲೆವೆಲ್ಗೆ ಇಲ್ಲ ನಾವು. ಬಟ್ ಹೊಸ ಬಂದ ತಕ್ಷಣ ಆ ಸಿನಿಮಾ ಚೆನ್ನಾಗಿದ್ದಾಗ ವರ್ಡ್ ಆಫ್ ಮೌತ್ ಒಬ್ರ ಬಾಯಿಂದ ಒಬ್ರ ಬಾಯಿ ಹೋಗಿ ಆಮೇಲೆ ಆಡಿಯನ್ಸ್ ಕನ್ವರ್ಟ್ ಆಗಿ ಥಿಯೇಟರ್ಗೆ ಬರ ಜನ ಬರಕ್ ಶುರು ಆಗಿದ್ದಾರೆ. ಸೊ ಅದು ಸಂಡೇಯಿಂದ ಮಂಡೇಯಿಂದ ಹಂಗೆ ಶುರುವಾಗಿದೆ. ಸೊ ಥರ್ಸ್ಡೇ ತನಕ ಬರ್ತಾ ಬರ್ತಾ ಎಲ್ಲ ಥಿಯೇಟ್ರಲ್ಲೂ ಜನಗಳಿದ್ರು. ಸೊ ನಾವು ಎಲ್ಲ ಕಡೆ ರಿಪೋರ್ಟ್ ಎಲ್ಲ ಕ್ರಾಸ್ ಚೆಕ್ ಮಾಡಿ ಎಲ್ಲ ನೋಡ್ತಾ ಇದ್ವಿ, ಎಲ್ಲ ಚೆನ್ನಾಗಿತ್ತು. ಬಟ್ ಅದಾದ ನಂತರ ನಮ್ಮ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು, ನಾವು ಚಿತ್ ನಮ್ದು ಡೇಟ್ ಅನೌನ್ಸ್ ಮಾಡಿ ಆದ್ಮೇಲೆ ಈ ಕಲ್ಕಿ ಅಂತ ಬಂದಿದ್ದು, ನಾವು ಚೇಂಜ್ ಮಾಡೋಕ್ಕಾಗ್ಲಿಲ್ಲ. ಅದು ಆ್ಯಕ್ಚುಲಿ ಅದು ನಿಜವಾದ ಮಾತು, ನಾನು ಹೇಳಲೇಬೇಕು ಅದು. ಸೊ ಹಾಗಾಗಿ ಬೇರೆ ದಾರಿ ಇಲ್ಲ, ದಾರಿ ಇರಲಿಲ್ಲ ನಮಗೆ, ರಿಲೀಸ್ ಮಾಡಲೇಬೇಕಾಯ್ತು. ಬಟ್ ಅವ್ರು ಬಂದು ಒಂದಷ್ಟು ಮಲ್ಟಿಪ್ಲೆಕ್ಸ್ ಎಲ್ಲ ಹೋದ್ರು. ಆದರೆ ನಮ್ಮ ಡಿಸ್ಟ್ರಿಬ್ಯೂಟರ್ ಆದಷ್ಟು ಪ್ಲಾನ್ ಮಾಡಿದ್ದಾರೆ. ಏನಂದ್ರೆ ಯಾರ್ಯಾವ ಥಿಯೇಟ್ರಲ್ಲಿ ಕಲ್ಕಿ ಸಿನಿಮಾ ಹಾಕೊಳ್ತಾ ಇಲ್ಲ ಅಂತ ಥಿಯೇಟರ್ಗಳನ್ನ ಆದಷ್ಟು ಟಾರ್ಗೆಟ್ ಮಾಡಿದ್ರು ಅವರು. ಸೊ ಹಾಗಾಗಿ ಇವತ್ತು ಒಂದಷ್ಟು ಥಿಯೇಟರ್ಗಳು ಉಳ್ಕೊಂಡಿದೆ, ಅಲ್ಲೂ ಆಡಿಯನ್ಸ್ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಸಿನಿಮಾ. ಸೊ ಎರಡನೇ ವಾರಕ್ಕೆ ಕಾಲಿಟ್ಟಿದ್ದೀವಿ. ನೀವು ಮಾಧ್ಯಮ ಮಿತ್ರರು ಏನಿದ್ದೀರಾ, ನೀವು ಆದಷ್ಟು ಜನಕ್ಕೆ ಹೇಳಿದ್ರೆ ಒಂದು ಒಳ್ಳೆ ಸಿನಿಮಾ ಬಂದಿದೆ, ರನ್ ಆಗ್ತಿದೆ ಅಂತ ಆದಷ್ಟು ಜನಕ್ಕೆ ಮುಟ್ಸಿದ್ರೆ ಇನ್ನೂ ಒಂದಷ್ಟು ಕನ್ವರ್ಷನ್ಗಳಾಗುತ್ತೆ. ಸೊ ಇನ್ನೂ ಡೆವಲಪ್ ಆಗುತ್ತೆ, ನಮಗೆ ಎಲ್ಲದರಲ್ಲೂ ಹೆಲ್ಪ್ ಆಗುತ್ತೆ. ಸೊ ನಾನು ಆ, ಆ, ಮನಸ್ಪೂರ್ವಕವಾಗಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಆದಷ್ಟು ಜನಕ್ಕೆ ತಿಳಿಸ್ಕೊಡಿ, ನನ್ನ ಸಿನಿಮಾನ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ. ಓಕೆ.